ನಾ ಮದುವೆ ಆಗೋದಿಲ್ಲ ನೋಡ್ರಿ.
ನೀನೇ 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 ತಾನೇ ಈ ಜನ್ಮದ ಕಲ್ಪನೆ, ನೀನೇ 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 ತಾನೇ ಈ ಜನ್ಮದ ಪ್ರೇರಣೆ. ಬಂದ ಉಸಿರಾಡಿ ನನ್ನ ಜಗ ನೀನೇ, ಎಂದಿಗೂ ಎಂದಿಗೂ ನೀನಂಗೆ. ನೀನೇ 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 ತಾನೇ ಈ ಜನ್ಮದ ಕಲ್ಪನೆ.
ಇರಲಾರ ಚಿಲವ ಎಂದಿಗೂ ನಾ ನಿನ್ನಾಗಲೇ, ಕುಣಿದಾಡುವ ಆಸೆ ನಿನ್ನಲೇ ಒಲವನ್ನು ಚೆಲ್ಲಿ. ಶಿವದಾನೆ ಜನ್ಮದಾನೆ ನನ್ನ ಪ್ರೀತಿ ನಿನಗೆ ತಾನೇ, ಇರಲಾರ ಚೆಲುವ ಎಂದಿಗೂ ನಾ ನಿನ್ನಾಗಲೇ. ಚಿ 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 ಅಲ್ರಿಪ್ಪ, ನಮ್ಮ ಅಪ್ಪ ಕೈಯಾಗ ಕಡ್ಡಿ ಕೊಟ್ಟಿದ, ಯವ್ವ ಮಗಳ ಸಾಲಿ ಕಲಿ ಅಂತೇಳಿ. ಅವ್ರ ಮಾತು ಕೇಳಿ ಸಾಲಿ ಕಲ್ತಿದ್ರ ಇನ್ನೊಬ್ರು ಮನ್ಯಾಗ ಅಡಿಗೆ ಮಾಡೋ ಕೆಲಸ ನನಗೆ ಯಾಕೆ ಬರ್ತಿತ್ತು ಅಂತೀನಿ ಯವ್ವ. ಅಯ್ಯವ್ವ,
ಏ ಗಂಗಿ, ಏನಾಗತ್ತ ಬರಳಿಗ?
ಬೆರಳಿಗೆ ಏನಾಗಿದೆ ಅಂತ ಕೇಳಕ್ ಹತ್ತಿ ಅಲ್ಲ ನೀನ? ಅಡಿಗೆ ಮಾಡೋವಾಗ ಬದನಿಕಾಯಿ ಹೆರ್ಚುವಾಗ ಬೆರಳಿಗೆ ಚಾಕು ಹತ್ತೈತಿ.
ಹಿಂಗ ಇನ್ನು ನಾ ಅದೇನ್ ತಿಳ್ಕೊಂಡಲ್ಲ.
ಹಾ
ಈ ನಮ್ ಚಿಕ್ಕಳ ಊರಾಗ ಇದು ಇಂಥ ಎಳೆ ಶವಂತಿಕಂತ ಬಳ್ಳಿ ಯಾವ ಮಗ ಕಸ ಅಂತ ತಿಳ್ಕೊಂಡಲ್ಲ ಗಂಗು.
ಲೇ ಲೇ, ಅಷ್ಟು ತಾಕತ್ ಯಾರಿಗೆ ಐತ್ಲ ಈ ಊರಾಗ ಅಂತೀನಿ.
ಹ್ಮ್ ಹೋಗ್ಲಿ ಬಿಡು. ಇವತ್ತ ನಾನು ಸದ್ಯದ ಮನೆ ಕಡೆ ಹೊಂಟೀನಿ, ಮತ್ತ ಹೋಗಿ ಬರ್ಬೇಕಂತ ಮಾಡೀನಿ.
ಹಾ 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 ಲೇ ಲೇ ಅಲ್ಲಲ್ಲ, ನೆಟ್ಟಗ ಮಾತಾಡಕಲಿ.
ಅದೇ ಹೋಗಿ ಬರೋರ್ದಾಗ ಒಂದ್ ಹಾಡು ಹಾಡಲ್ಲ.
ರಾತ್ರಿ ಎದಕ್ ಬರ್ಬೇಕು ಅಂತೀನಿ.
ರಾತ್ರಿ ಇಲ್ಲಿ ಮಲ್ಲಿಕಾರ್ಜುನ ಥಿಯೇಟರ್ದಾಗ ಡಾಕ್ಟರ್ ರಾಜ್ಕುಮಾರ್ ಅಣ್ಣವ್ರದ್ದು ನಾನು ನಿನ್ನ ಬಿಡ್ಲಾರ್ದ ಸಿನಿಮಾ ಐತಿ, ನೋಡಕ್ ಬರ್ತೇನೆ ಅಂತ ಕೇಳ್ದೆ ಗಂಗು.
ಹಾ ಹಾ ಅಯ್ಯ, ಹಿಂಗ ಅಂದೆ ಅಲ್ಲ, ಸಿನಿಮಾಕ್ ಬಾ ಅಂದ್ಕೊರ್ ರೀತ್ಯಾರ ರೀತೇನ ಇದ. ಹೋಗ್ಲಿ ಬಿಡ ನೀನ. ಅಂದಾಗ ಯಾವ ಸಿನಿಮಾ ನೋಡಕ್ ಹೊಂಟಿ ಮಾಮ?
ಹೌದು ಗಂಗಿ, ನಮ್ಮ ಊರಾಗ ಡಾಕ್ಟರ್ ರಾಜ್ಕುಮಾರ್ ಅಣ್ಣವರು ಎಲ್ಲಾರು ಬಂದ್ ಕಿಶನ್ ಸೇರಿ ಒಂದು ಪಿಕ್ಚರ್ ನೋಡಕ್ ಸಿನಿಮಾ ದೊಡ್ಡ ಸಿನಿಮಾ ಥಿಯೇಟರ್ ಮಾಡ್ಕೊಟ್ರ. ಆ ಥಿಯೇಟರ್ ಸಿನಿಮಾ ಥಿಯೇಟರ್ದಾಗ ನಾನು ನಿನ್ನ ಬಿಡ್ಲಾರ್ದಂತ ಒಂದು ಒಳ್ಳೆ ಸಿನಿಮಾ ನೋಡು, ಆ ಸಿನಿಮಾ ನೋಡಕ್ ಹೊಂಟೀನಿ ಅಂತೀನಿ.
ಹೌದ್ ಬಿಡ, ಆದ್ರೆ ಏನ್ ಮಾಡುದು, ಅವ್ರೆಲ್ಲ ನಮ್ನ ಅಗಲ್ ಹೋದ್ರಲ್ಲ ಮ್ಯಾಲಕ.
ಹೌದು ಗಂಗಿ, ಡಾಕ್ಟರ್ ರಾಜ್ಕುಮಾರ್ ಅಂತವರು ನಮ್ಮ ಈ ಚಿಕ್ಕಳ್ಳಿ ಊರಿಗೆ ಮತ್ತು ಕರ್ನಾಟಕ ಎಂಬಿಗೆ ಕಳಿಸ್ತಿದ್ದಂಗೆ ಇದ್ದರು. ಅವರು ನಮ್ಮನ್ನೆಲ್ಲರೂ ಬಿಟ್ಟು ದೂರಾಗಿ ಹೋದ್ರು ಗಂಗು.
ಹೌದ್ ನೋಡ ನೀನ, ಆದ್ರ ಅವ್ರ ಅತ್ಲೆ ಎಲ್ಲಾರ ಮನದಾಗ ಮನೇದ್ ಮಾಡಿದ್ರ. ಸನಾದಿ ಅಪ್ಪನಿಂದ ಹಿಡಿದು ಅಲ್ಲ ಶಬ್ದ ವೇದಿವರೆಗೂ ಒಬ್ಬ ಚಿಕ್ಕ ಹುಡುಗನಾಗ ನಟನೆ ಮಾಡಿದ್ರು.
ಹೌದು ಗಂಗಿ, ಕವಿರತ್ನ ಕಲಸಾಗಿ ಈ ನಾಡಿಗೆ ಕೆರಳಿದ ಸಿಯನಾಗಿ ಈ ಕರ್ನಾಟಕದಲ್ಲಿ ನೆಲೆಸಿದ್ರು ಗಂಗು.
ಹೌದು ಅಲ್ಲ ನೀನ, ನ್ಯಾಯವು ದೇವರಂದು ಆ ಗಂಧದ ಗುಡಿಯಲ್ಲಿ ನೆಲೆಸಿದರು. ಮತ್ತೇನ್ ಮಾಡೋದೈತಿ, ನಾ ಇಬ್ರು ಹಾಡು ಕೊಡೋದು ಅವ್ರ ಆತ್ಮಕ್ ಶಾಂತಿ ಅಂತೀನಿ, ಹೋಗೋಣ ಅಂತ ನಡೀನ.
ಜೀವನ ಜೀವನ ಚೈತ್ರದಲ್ಲಿ ಜೋಗದ ಗುಂಡುವನ್ನು ಹೊಗಳುತ್ತಾ, ಬಂಗಾರದ ಪಂಜರದಲ್ಲಿ ಜೀವನ ಚೈತ್ರದಲ್ಲಿ ಜೋಗದ ಹೊಗಳುತ್ತಾ, ಬಂಗಾರ ಪಂಜರದಲ್ಲಿ ಮನುಷ್ಯನಂತ ಬದುಕಿದ್ರು ಈ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅಂತ.
ಹಾ
ಅವರು ಹೇಗೆ ಕರ್ನಾಟಕ ರತ್ನದ ಕರ್ನಾಟಕದಾಗ ಹಿಂದ ಹಾಡಿ ಕುಣಿದು ಕರ್ನಾಟಕಕ್ಕೆ ಡಾಕ್ಟರ್ ರಾಜ್ಕುಮಾರ್ ಅಂತ ಹೆಸರು ಗಳಿಸ್ಕೊಂಡು ಹಾಡಿ ಕುಣಿದು ಸಿನಿಮಾ ತೆಗೆದ್ರು. ಅಂದ ಹಾಗೆ ಈಗ ನಾವಿಬ್ಬರು ಹಾಡಿ ಕುಣಿದು ಬರ ನನ್ನ ರಾಣಿ.
ಹೌದೌದು ಹೌದೌದೌದು.
ಹದಿನಾರರ ಹುಡುಗಿ ಬಂದಾಳ ಹದಕ, ಕೊಡತೀನಿ ಅಂತಾಳ ಪ್ರೀತಿಯ ಪದಕ. ಹೌದಾ? ಮೊದಲ ಜವರಿ ಮಣಕ ಬಂದರ ಬಾವೆಂಬರ ಕಣಕ. ಯಬಸ ಯಬಸ. ಹದಿನಾರರ ಹುಡುಗಿ ಬಂದಾಳ ಹದಕ, ಕೊಡತೀನಿ ಅಂತಾಳ ಪ್ರೀತಿಯ ಪದಕ. ನೀ ಮೊದಲ ನೀ ಮೊದಲ ಜವರಿ ಮಣಕ ಬಂದರ ಬಾವೆಂಬರ ಕಣಕ. ನೀ ಮೊದಲ ಜವರಿ ಮಣಕ ಬಂದರ ಬಾವೆಂಬರ ಕಣಕ. ಹದಿನಾರ ಹುಡುಗಿ ಬಂದಾಳ ಹದಕ, ಹದಿನಾರರ ಹುಡುಗಿ ಬಂದಾಳ ಹದಕ, ಕೊಡತೀನಿ ಅಂತಾಳ ಪ್ರೀತಿಯ ಪದಕ. ನೀ ಮೊದಲ ನೀ ಮೊದಲ ಜವರಿ ಮಣಕ ಬಂದಾರ ಬಾವೆಂಬರ ಕಣಕ. ನೀ ಮೊದಲ ಜವರಿ ಮಣಕ ಬಂದಾರ ಬಾವೆಂಬರ ಕಣಕ. ಹೋಗುಲೆ. ಹುಡುಗಿ ತಿಳಿಬೇಕ ನಿನ್ನ ಹುಳುಕ ಬಂದು ನಿಂತಿದಿ ನನ್ನ ಕಡಕ.
ಬೇಕು ನಿನ್ನ ಹುಳುಕ ಬಂದು ನಿಂತಿದೆ ನೀ ಕೊಳಕ, ಗುಣದ ಗುಣದ ಮಾಡ್ತೀರಿ ನಳಕ, ಗುಣಗೆ ಗುಣದ ಮಾಡ್ತೀರಿ ತೊಳಕ, ಕೂದಲ ಬಿಟ್ಟಿರಿ ಮಲಕನ ಜಳ. ನೀ ಮೊದಲ, ನೀ ಮೊದಲ, ನೀ ಮೊದಲ ಜವರಿ ಮನಕ, ಬಂದಾರ ಬಾವೆಂಬೆರ ಕನಕ. ಲಾ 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 ಲಾ.